ಧರ್ಮಸ್ಥಳದಲ್ಲಿ ಅಮಾನುಷ ಕೃತ್ಯ ಮುಕ್ತ ಸಮಾಜ ನಿರ್ಮಿಸುವಲ್ಲಿ ಸಮಾಜಕ್ಕೆ ಸಹಾಯ ಆಗಬೇಕಾದ ಪೊಲೀಸ್ ಅಧಿಕಾರಿಯೇ ಸ್ವತಃ ತನ್ನ ಹೆಂಡತಿಗೆ ದುಡ್ಡಿಗಾಗಿ ವರ್ಷವಿಡೀ ಟಾರ್ಚರ್ ಕೊಟ್ಟನ ಧರ್ಮಸ್ಥಳದ ಪಿಎಸ್ ಸಮಾಜಕ್ಕೆ ನೊಂದವರಿಗೆ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕಾದ ಪೊಲೀಸಪ್ಪನೇ ಹೆಂಡತಿಯ ಮೇಲೆ ಮಾರಣಾಂತಿಕ ಹಲ್ಲೋ ಹಲೋ ಯಾರು ಯಾರು ಮಾತಾಡೋದು ನಾನು

ಅಲ್ಲ ಏ ನೀವು ಆಗಿ ಕೊಡಿ ಪುಟ್ ಕೊಡಿ ಒಂದು ನಿಮಿಷ ಪುಟ್ ಜನ ಪುಟ್ ಕೊಡಪ್ಪ ಒಂದ್ ನಿಮಿಷ ನೀವ್ಯಾರೀ ಮಾತಾಡೋದು ಅಯ್ಯೋ ಕೊಡು ನೀವು ಸುಮ್ನೆ ಗೊತ್ತಾಗಲ್ಲ ನಾನ್ ಶ್ರೀನಿವಾಸ್ ಮಾತಾಡ್ತಿದ್ದೀನಿ ಕೊಡು ಒಂದ್ ನಿಮಿಷ ಅವ್ರಿ ಬಂಬ್ರ ಹೊಡಿತಾವ್ರಿ ನೀವೇನ್ ಮಾತಾಡೋ ಇದಿಲ್ಲ ನೀವು ಕೊಡಿ ಪುಟ್ ಚೆನ್ನಪ್ಪ ನೀವು ಸುಮ್ನೆ ಮಾತಾಡ್ತೀನಿ ಪುಟ್ ಚೆನ್ನಪ್ಪ ಯಾಕೆ ಮಾತಾಡ್ತೀರಾ ಯೋ ಕೊಡಪ್ಪ ಏನ್ ಸಂಬಂಧ ಮಾತಾಡಂಗಿಲ್ವಾ ಸಂಬಂಧ

ಅಲ್ಲಲ್ಲ ಇದೆ ಒಂದು ನಿಮಿಷ ಕೇಳಿಸ್ಕೋ ಮಾರಾಯ ನೋಡಿ ಸರ್ ನಾನು ಹೇಳ್ತೀನಿ ಸರ್ ನೀವು ಮಾತಾಡಬೇಡಿ ನಿಮ್ಗೆ ಸಂಬಂಧ ಇಲ್ಲ ಹು ಏನಿದ್ರು ರಮೇಶ್ ವೀಣಾದು ಸಂಬಂಧಪಟ್ಟವರು ನೀವು ಮಾತಾಡಬೇಡಿ ಹು ಒಂದು ವಿಚಾರಗಳು ನಿಮಗೆ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಮಾತಾಡಿ ಏ

ಕೊಡ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡੂੰ ಗುಟಿದೀನಿ ಯಾಕ ಹೋಗೋ ಬರ ಅಂತೀರಾ ನೀನೇ ನಮ್ಮ ಈಗ ಹೇಳ್ತೀಯ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲಾಂದ್ರೆ ಎದುರುಗಡೆ சீனನ ಅವನಲ್ಲ ಎದುರುಗಡೆ சீனನ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಹೋಗ್ತೀವಿ ಅವನೇ ಅವನೇ ಮಾತಾಡ್ಬೇಡ ಅಂತ ಹೇಳೋನೇ ಅಂತ ಯಾರು ನೀವೆಂತ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟೇನ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರಾ ಏನು ಅವಳು ಇವಳು ಅವ್ಳು ಇವ್ಳು ಹೇಳ್ತಿದ್ಯಾಲಾ ಯಾರಿಗೆ ವೀಣನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಾ ನಿಮ್ಮಕ್ಕ ನಿಮ್ಮಕ್ಕನ್ ನೆಟ್ಟು ಬಾಳ ಕೇಳು ಏನ್ ಮಾಡವಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲಾ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟ್ಟಿದೀವಿ ಸೋನು ಏನ್ ಮಾಡವಳೆ ನೋಡಿ ಆ ಸೋನು ಏನ್ ಮಾಡೋಳೆ ಆಯ್ತು ನಿನ್ ನಮ್ಮತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನು ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನ್ ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ಏ ಕೇಳ್ರಿ ಮೇಡಂ ನಾನು ಅವ್ರಿಗೆ ಅಂದಿರೋದು ನಿನ್ಗೆ ಏನೋ ನಾನು ಅಷ್ಟೇ ಮಾಡಿ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ ಇಲ್ಲಿ ಕೇಳಿಸ್ಕೊಳ್ಳಿ ನೀನು ಅವಳಿಗೆ ಫೋನ್ ಫೋನ್ ಕೊಟ್ಬಿಟ್ಟಿದ್ರೆ ಏನೋ ಮಾಡೋದು ಯಾಕೆ ಕೊಡ್ಲಿ ನಾನು ಕೊಡಲ್ಲ ಅವಳು ಏನ್ ಮಾಡ್ಬೇಕು ಯಾರು ನಮ್ಮ ಅಕ್ಕ ಮಾಡಬಾರ್ದ ಏನ್ ಉಳ್ಸ್ಕೊಂಡವಳವಳು ಯಾಕೆ ಏನ್ ಮಾಡೋರ ಏನ್ ಉಳ್ಸ್ಕೊಂಡವಳವಳು ಅಂತದ್ ಏನ್ ಮಾಡೋರು ಹೇಳು ಏನು ಏನ್ ಉಳ್ಸ್ಕೊಂಡವಳವಳು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ್ ಅವಳು ಹೇಳು ಅವಳಿಗೆ ಬುದ್ಧಿ ಕಲ್ಸ್ಕಂತೀ ನೀವು ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಕೊಡ್ತಾರೆ ಏನು ಮಾಡ್ದಾರೆ ನಿಮ್ಗೆ ಕೇಳ್ಬೇಕು ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನ್ ನಿಮ್ಗೂ ನನ್ ಸಂಬಂಧ ಇಲ್ಲ ನನ್ಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನ ಒಂದ್ ಕಾಲ್ ಮಾಡಿದೀವಾ ನಿಮ್ ರೌಡಿ ಇದ್ರ ತರ ರೌಡಿಗಮ್ ತರ ನನ್ ಹತ್ರ ಮಾತಾಡ್ಬಿಟ್ರೆ ನಾನ್ ವೀಣನ್ ಹತ್ರ ಏನ್ ಹೇಳಿದೀಯ ಅಂತ ಹೇಳಿದ್ ನೀನ್ ನನ್ನತ್ರ ಮಾತಾಡ್ ಅಮ್ಮ ನಾನು ನಾನ್ ಹೇಳ್ತಾ ಇದೀನಾ ಏ ಅಂತ ನಾನ್ ಮಾತಾಡ್ತಿದಿನ ಹೇಳು ನೋಡ್ರಿ ಮೇಡಮ್ ನಿಮಿಗ್ ಕನ್ಸರ್ ಇಲ್ಲ ನಾನು ಹೌದ್ ಹೌದ್ ಹೌದು ನನ್ಗ್ ಹೇಳ್ಬೇಡ ನೀನು ನನ್ಗ್ ನಾನ್ ಹೇಳ್ತಿರೋದು ವೀಣಾನ್ ಕೇಳ್ತಾಳೆಲ್ಲಾ ಅದನ್ನೇ ಆಮೇಲೆ ಸರಿ ಹೋಗೋ ಇಲ್ಲಿ ನಾನು ಹೇಳದು ವೀಣುಲ್ಗೆ ಹೇಳು ನೀವ್ ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಹೌದು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆಯಪೆಕ್ಟರ್ ಕೊಡಿ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ಅವ್ರಿಗೆ ನಿಮ್ ಹತ್ರ ನಾನು ಯಾರು ಕೊಡಲ್ಲ ಬೇಡ ಈಗ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನು ಇವಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರ್ ಇಲ್ದಾರೆ ಯಾರು ಅನ ನಮ್ಮಕ್ಕ ಕಪ್ಪ ಹೋಗ್ಲಿ ಏನು ಕಪ್ಪ ಹೋಗ್ಲಿ ಯಾಕೆ ಯಾಕೆ ಕಪ್ಪ ನೀವಿง ಅಂದ ಮೇಲೆ ನಾವು ಏನು ಮಾಡಬೇಕು ಹೇಳು ಏನಾದರೂ ಮಾಡ್ಕೊಳ್ಳಿ ನೆಕ್ಸ್ಟ್ ಏನ್ ಮಾಡಬೇಕು ಏನಾದರೂ ಮಾಡ್ಕೊಳ್ಳಿ ಏನು ಬೇಕಾ ಮಾಡ್ಕೊಂಡಬಹುದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ಅವಳು ಏನು ಹೇಳ್ತೋಳೆ ಅಂತ ಹೇಳಿಕೊಂಡು ಬರ್ತಿ ಬಿಡು ಏನು ಇතර ಮಾತಾಡ್ತೀಯಾ ನನಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು ನಾನು ರೆಡಿ ಇದ್ದೀನಿ ಮಾತಾಡ್ಕೇ ಏನು ಅವಳು ಕೊಡು ಆಗಲಿ ನಿನ್ನತ್ರ ಏನ್ ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನತ್ರ ಜಾಸ್ತಿ ನಾನು ಮಾತಾಡಲ್ಲ ನಾನು ಆಯ್ತು ಇದು ಏನು ಕಿಶೋರಿ ಈ ತರ ಒಳ್ಳೆ ಮಕ್ಕಳು ಮಕ್ಕಳು ಮಕ್ಕಳಲ್ಲ ನೀ ದೊಡ್ಡವನು ದೊಡ್ಡವನು ನಾನ್ ದೊಡ್ಡವನಲ್ಲ ನನಗೆ ಎಷ್ಟು ಅಂತ ಹಿಡ್ತಿದ್ದೀನಿ ಇವತ್ತು ನಾನು ಹೇಳ್ತಿದೀನಿ ಹ ನನ್ನಂತವನ್ನ ಇವ್ರು ಹಿಂಗ್ ಮಾಡ್ತವರೇ ಅಂದ್ರೆ ಏನ್ ಮಾಡೋರಪ್ಪಾ ಹೀಗೆ ಏ ಪುದ್ಕನ್ ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಿಬಿಡು ನಾನು ಅವಾಗ ಹೇಳ್ತೀನಿ ಏನು ಮಾಡೋರ ಕೇಳ್ರಿ ಏನು ಮಾಡಬೇಕು ಅಳಿಯ ಅನ್ಬಿಟ್ಟು ಏನ್ ಮಾಡ್ಬೇಕಿತ್ತು ಏನ್ ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಡ್ ಮಗಳನ್ನ ಬಿಸಾಕದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲಪ್ಪ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸುಮ್ಮನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ ರಾಧ ಇಲ್ಲ ಅವಾಯ್ಡ್ ಮಾಡ್ಬಿಟ್ರೆ ಇದಾಗುತ್ತೆ ನಾನ್ ನೋಡಂಟಿ ನಾನು ನಿಮ್ಮ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ ಏನೋ ಕೋಪದಲ್ಲಿ ಭಯ ಆಗಿದೆ ನಮಗೆ ನೀವು ಎಂಟ್ರಿ ಆಗಬೇಡಿ ದಯವಿಟ್ಟು ನಾವು ಎಂಟ್ರಿ ಆಗಲ್ಲ ಇದಕ್ಕೆ ನಿಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು ನನ್ನ ಹೋಗೋ ಬಾರ ಇವನು ಅಂದ್ರೆ ನಾನು ಬೇರೆ ಲೆಕ್ಕಕ್ಕೆ ಮಾತಾಡ್ಬೋದು ಏನೋ ಇವಾಗ ನಮ್ಮಕ್ಕನ ಏನು ಅರ್ಜೆಂಟ್ ಅಲ್ಲಿ ಹಿಂಗಲ್ಲ ಈ ಮಾತಲ್ಲ ವಾಪಸ್ ಹೋಗಲ್ಲ ಹೋಗುತ್ತಾ ಅದು ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೊ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದ್ಮೇಲೆ ನಾವು ಬೇರೆಯವ್ರ ತರ ಅಲ್ಲ ಫ್ರ್ ಸೆಲೆಬ್ರಿಟೀಸ್ ಇನ್ ಸಿಡಿ ಆಕ್ಟಿವಿಟೀಸ್ Handwriting, reading, and writing 21 days. Yoga Sangita, Karnataka. Dance, folk dances, drama, knowledge of yogic science, food and health, karate from celebrities and VIPs. Games learning and competition. Unique mathematical skills by expert. For booking, call 0 7892444947. The early bird offer ends on March 10, 2025. First TO 10th standard. Bus, auto facility available. ಏನಿಲ್ಲ ಎಂಗೇಜ್ಮೆಂಟ್ ನಂತರ ಎಲ್ಲಾನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನವಂಬರ್ ಟ್ವೆಂಟಿ ಫೋರ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಪ್ರತಿದಿನ ಪ್ರತಿ ಕ್ಷಣ ನನಗೆ ತೊಂದರೆ ಕೊಟ್ಟಿದ್ದಾರೆ ದುಡ್ಡಿನ ವಿಚಾರಕ್ಕೆ ಪ್ರತಿದಿನ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಮೇಡಮ್ ಇವತ್ತು ನಾನು ಫಸ್ಟ್ ಕಾರ್ ಅಂತ ಸ್ಟಾರ್ಟ್ ಮಾಡಿದ್ರು ಅವ್ರ ತಾಯಿ ಇನ್ನೊಂದು ಸ್ಟಾರ್ಟ್ ಮಾಡೋದು ನಾಳೆ ದಿನ ದುಡ್ಡು ದುಡ್ಡು ಇಸ್ಕೊಂಬ ನಿನ್ನ ತಾಯಿ ಮನೆಯಿಂದ ಅಂತ ಟ್ರಾನ್ಸ್ಫರ್ಗಂತ ಹತ್ತು ಲಕ್ಷ ಅಂತ ಇಸ್ಕೊಂಬ ಅಂತ ಅಂದರು ನಾನು ಅವಾಗ ನನ್ನ ತಂದೆ ಥರ ನಾನು ಅದನ್ನು ಮಾತಾಡಲಿಲ್ಲ ಕಾರ್ ಅಂತ ಮಾತಾಡಿದ್ರೆ ನನ್ನ ತಂದೆ ಅದನ್ನು ಕೊಟ್ಟಿದ್ದಾರೆ ಅದೇನೋ ಸರಿ ಆಯಿತು ಹತ್ತು ಲಕ್ಷ ಟ್ರಾನ್ಸ್ಫರ್ಗೋಸ್ಕರ ಇಸ್ಕೊಂಬ ಆಮೇಲೆ ನಾವೀಗ ಟ್ರಾನ್ಸ್ಫರ್ ಆಗಿ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರು ಅಷ್ಟೇ ಅಡ್ವಾನ್ಸ್ಗೋಸ್ಕರ ಇಷ್ಟು ಲಕ್ಷ ಇಸ್ಕೊಂಬ ಅಷ್ಟು ಲಕ್ಷ ಇಸ್ಕೊಂಬ ಅದಕ್ಕೋಸ್ಕರ ಹೊಡೆದಿದ್ದಾರೆ ಮೇಡಮ್ ಪ್ರತಿ ದಿನ ಹೇಳಲಿಕ್ಕೆ ಆಗೋದೆಲ್ಲ ಬಿಡಿ ಇಲ್ಲೆಲ್ಲ ಇಲ್ಲಿ ಮತ್ತು ಕೈಲೆಲ್ಲ ಹೊಡೆದಿದ್ದಾರೆ ತುಂಬಾ ಆಮೇಲೆ ಬರೀ ನಮ್ಮಲ್ಲಿ ಏನು ಕೊಟ್ಟಿದ್ದಾರೆ ಏನು ಮಾಡಿದ್ದಾರೆ ಪ್ರತಿದಿನವೂ ಅಷ್ಟೇ ಇಷ್ಟು ಲಕ್ಷ ಹಾಕ್ಸ್ಕೊ ಅಕೌಂಟ್ಗೆ ನನ್ನ ಅಕೌಂಟ್ ಹಾಕ್ಸ್ಕೊಡುಷ್ಟ್ ಲಕ್ಷ ಈಗ್ಲೇ ಬೇಕು ನನ್ಗೆ ಅವ್ರಿಗೆ ಫೋನ್ ಮಾಡು ಟಾರ್ಚರ್ ಮಾಡೋರ್ಗೆ ಅಂತ ಆಮೇಲೆ ಅವ್ರ ತಂದೆಗೆ ಹೇಳೋದು ಫೋನ್ ಮಾಡಿ ಪಕ್ಕದ ರೂಮ್ ಹೋಗಿ ಏನಂತ ಈಗಲೇ ಏನ್ ಸಿಟಿಲ್ ಅವ್ರ ನಮ್ ಆಗರ್ಬಾಗ್ ಮನೆ ಇದೆಯೋ ಇನ್ನೋವಾ ಕಾರಿಂದ ಇಂದ ಹಿಡ್ದು ವಾಜ್ರಲ್ಲಿ ಪ್ರಾಪರ್ಟಿ ಇದೆಯೋ ಈಗಲೇ ಅದನ್ನೆಲ್ಲ ಪಾಪ ನನ್ನ ಅಕೌಂಟ್ಗೆ ಆಗ ನನ್ನ ಹೆಸರಿಗೆ ಏನಿದೆಯೋ ಎಲ್ಲ ಮಾಡಿಸ್ಬಿಡ್ರವಳು ಅಕೌಂಟ್ಗೆ ಅಂತೆಲ್ಲ ಹೇಳೋದು ಆಮೇಲೆ ನನಗೆ ಜೀವ ಬೆದರಿಕೆ ಅಂತೂ ತುಂಬಾ ಮಾಡಿದ್ದಾರೆ ಮೇಡಮ್ ಡ್ರಾಯಲ್ಲಿರೋ ಗನ್ ಹಿಂಗೆ ತೆಗೆದು ಹಿಂಗೆ ಇಟ್ಟಿದ್ದಾರೆ ನನಗೆ ಬೆಲ್ಟಲ್ಲಿ ಹೊಡ್ದಾರೆ ಲಟ್ಟಣಗೆಲ್ಲ ಹೊಡೆದ್ಯಾರೆ ಆಮೇಲೆ ಒಂದು ದಿನ ರಾತ್ರಿ ಮಾತ್ರ ಒಂದು ಎಂಟು ಗಂಟೆಯಿಂದ ಮೂರುವರೆ ಮಧ್ಯರಾತ್ರಿವರೆಗೂ ನಾಲ್ಕು ಜನ ಹೊಡೆದ್ಯಾರೆ ಮೇಡಮ್ ಮಾವ ಕಪ್ ಕಪ್ಪಳಕೆ ಅತ್ತೆ ತಲೆ ಜುಟ್ಟೆಲ್ಲ ಹಿಡ್ದು ನನ್ನ ಗಂಡ ಒದ್ದಾರ ನನ್ನ ಮೈದಾ ಇಂದ ಎರಡು ತಿಂಗಳಿಂದ ಕಂಪ್ಲೀಟ್ ಆಗಿ ಫೋನ್ ಕಿತ್ಕೊಂಡ್ಬಿಟ್ಟಿದಾರೆ ಯಾಕೆ ಫೋನ್ ಕಿತ್ಕೊಂಡ್ರೆ ಕಾರಣ ಏನಂತ ಅಂದ್ರೆ ಈ ಹತ್ರ ಮಾತಾಡಬಾರ್ದಂತೆ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲಲ್ಲ ಏನಕ್ಕೆ ಮಾತಾಡ್ತಿವಿ ಅವ್ರು ನಿನ್ ಪಾಲಕ್ ಸತ್ತೋಗಿದ್ದಾರೆ ಅಂತ ಅನ್ಕೋ ಅಂತ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್ ಮಾತಾಡಬಾರ್ದು ನೀನು ಅಂತ ಈ ತರ ಎಲ್ಲ ತುಂಬಾನೇ ಆಗೋಗಿದೆ ಮದ್ವೆ ಆಗಿ ಒಂದು ಹಾಫ್ ಮಂತ್ ಇನ್ನು ಪ್ರತಿದಿನ ಸ್ಟಾರ್ಟ್ ಆಗಿದೆ ಮೇಡಮ್ ಒಂದು ದಿನ ನಾವು ನೆಮ್ಮದಿಯಾಗೂ ಊಟನೂ ನಾನು ನೆಮ್ಮದಿಯಾಗಿ ಮಾಡಿಲ್ಲ ಯಾವಾಗ ಆ ಮನೆಯಿಂದ ಈಚೆ ಆವಾಗ ಅಷ್ಟೇ ಒಂದು ಕೈ ತುತ್ತ ಊಟ ಮಾಡಿದೆ ಮೇಡಮ್ ಆಮೇಲೆ ಕಪ್ಪಾಳಕ್ಕೆ ಹಿಂಗೆ ಹೊಡೆದ್ರು ಆವಾಗ ನಾನು ತಕ್ಷಣ ಬಿದೋದೆ ಅನ್ಕಾನ್ಶಿಯಸ್ ಆಗಿ ಆಮೇಲೆ ಸ್ವಲ್ಪ ಅನ್ಕೊ ಅವನು ನೀರು ಇದು ಮಾಡಿದ್ದಕ್ಕೆ ಎದ್ದೆ ಕಂಪ್ಲೀಟಾಗಿ ಬ್ಲಡ್ ಬಂದು ಎಲ್ಲ ಆಗಿ ಈಗ ತರ್ಟಿ ಪರ್ಸೆಂಟು ಡ್ರಮ್ಗೂ ಡ್ಯಾಮೇಜ್ ಆಗಿದೆ ಅಂತ ನನಗೆ ನಿನ್ನೆ ಟ್ರೀಟ್ಮೆಂಟಲ್ಲಿ ಹೇಳಿದ್ದಾರೆ ಡಾಕ್ಟರು ಈ ಥರ ಎಲ್ಲ ತುಂಬಾ ಆಗಿದೆ ಮೇಡಮ್ ಇದು ಒಂದು ಮೇಡಮ್ ನೀವು ಇದನ್ನ ಒನ್ ಇಯರ್ನ ಫೈವ್ ಮಿನಿಟ್ಸಲ್ಲಿ ಅಂದರೆ ಅದು ಹೇಳಿಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಅತ್ತೆ ಫೋನ್ ಮಾಡಿ ಹೇಳ್ತಾರೆ ಎಷ್ಟು ಎಷ್ಟು ಹೊಡ್ದು ಅವಳಿಗೆ ಅಂತ ಕೇಳ್ತಾರೆ ಫೋನ್ ಮಾಡಿ ಇವ್ರು ಹೇಳ್ತಾರೆ ಇಷ್ಟೇ ಓಡ್ದು ಇನ್ನು ಮುಗಿಸ್ಬಿಡ್ಲಾ ಅಂತ ಕೇಳ್ತಾರೆ ಆಮೇಲೆ ನಮ್ಮ ಮಾವ ಹೇಳಿದ್ದಾರೆ ಒಂದು ಪಾಯಿಂಟ್ ಏನಂತ ಅಂದರೆ ಅದು ಈಗಲೇ ಹೇಳೋ ಅವ್ರನ್ನ ಎದ್ರಸೋಕ್ಕೆ ನಾಗರ್ಭವಿ ಮನೆಗೆ ಒಂದೊಂದು ಸೈ ನೋಟಿಸ್ ಕಳ್ಸೋಣ ಎದ್ಕೊಂಡು ನಡಗಿಬಿಡ್ತಾರೆ ಅವಾಗ ಏನೋ ಕೊಡ್ತಾರೆ ಅವಾಗ ಮಗಳಿಗೋಸ್ಕರ ಏನೋ ಮಾಡ್ತಾರೆ ಅಂತ ಈ ತರ ಎಲ್ಲ ಆಗಿದೆ ಮೇಡಮ್ ನಾನು ಏನಕ್ಕೆ ಪೇರೆಂಟ್ಸ್ ಏನು ಕೇಳಿಲ್ಲ ಅಂದ್ರೆ ನಾನು ಇರಳೊಬ್ಳು ಮಗಳು ಎಲ್ಲಾ ಚೆನ್ನಾಗಿ ಮಾಡಿದ್ದಾರೆ ನನಗೆ ಮರ್ಯಾದೆ ಹೋಗ್ಬಾರ್ದು ನಾಳೆ ಸರಿ ಹೋಗ್ಬೋದು ಇದು ಏನೋ ಆಗ್ಬೋದು ಅಂತ ತುಂಬಾ ನೋವು ತಿಂದೆ ಮೇಡಮ್ ತಿನ್ನೋವರೆಗೂ ತಿಂದೆ ನೋವು ತುಂಬಾ ತಿಂದಿದಿನ ಮಾತ್ರ ಇದು ಕೊನೆಗೆ ನಾನು ಒಂದ್ ದಿವ್ಸ ಹೇಳ್ಲೇಬೇಕು ಯಾಕಂದ್ರೆ ನನ್ ಪ್ರಾಣ ಉಳಿಸ್ಕೊಬೇಕು ಮೇಡಮ್ ನೀವೇ ಅರ್ಥ ಮಾಡ್ಕೊಳ್ಳಿ ಬೆಡ್ ಮೇಲೆ ಹಾಕೊಂಡು ಹೊಟ್ಟೆ ಮೇಲೆ ಕುತ್ಕೊಂಡ್ಬಿಟ್ಟ ಆಮೇಲೆ ಪಿಲ್ಲೋ ಮೇಲೆ ಹಾಕ್ಬಿಟ್ರು ನನ್ನ ಹೇಳ್ತೀನಿ ಒಂಚೂರು ಕಾಲಿಲ್ಲ ಒದ ಮೇಡಂ ಮೇಡಮ್ ನಾನ್ ಅವಾಗ ಅವನ್ನ ಪುಷ್ ಮಾಡಲೇಬೇಕಿತ್ತು ಮೇಡಮ್ ಮತ್ತೆ ಹಾಕಿ ಲಾಕ್ ಮಾಡ್ಕೊಂಡ್ಬಿಡೋದು ಗಂಟ್ಲೆಲ್ಲ ಹಿಂಗೆಲ್ಲ ಮಾಡೋದು ಇನ್ನು ಪೈನೆ ಕಮ್ಮಿ ಆಗಿಲ್ಲ ಮೇಡಮ್ ಅಕ್ಕಪಕ್ಕದವ್ರ ಹತ್ರ ಏನೇನೋ ವಿಚಾರ ತಂದಿದ್ದಾರೆ ಅಕ್ಕಪಕ್ಕದವ್ರ ಏನು ಹೇಳಿದಾರೆ ಅಷ್ಟು ಬಿಟ್ಟರೆ ಮೇಡಮ್ ನಮ್ಗೆ ಏನು ಗಮನಕ್ಕೆ ತಂದಿಲ್ಲ ಪೈನ್ಸ್ ಅಂದ್ರೆ ಪ್ರತಿ ದಿನ ಅನ್ಬಸ್ತಿದ್ದೀನಿ ಮೇಡಮ್ ಇಲ್ಲೆಲ್ಲ ಸುಟ್ಟಿರೋದಾಗಿರ್ಬೋದು ಮೇಡಮ್ ತಲೆಗೆ ಹಾಕೊಂಡು ಹಿಂಗೆ ಮುಷ್ಟಿ ಮಾಡಿ ಕುಟ್ಟದು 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 ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಒಂದ್ ನನ್ನ ಪರಿಸ್ಥಿತಿ ನಾನು ತಪ್ಪಿಸ್ಕೊಂಡ್ರು ಮತ್ತೆ ಡೋರ್ ತೆಗಿಯೇ ತೋರ್ ತೆಗಿಯೇ ಆ ಏನೇ ಕೊಟ್ಟೋಳ್ ನಿಮ್ಮಮ್ಮ ನಮ್ ತಾಯಿನ ನಮ್ ತಂದೆನ ಮಾತ್ ಆರ್ಡ್ಬಾರ್ ಲ್ಯಾಂಗ್ವೇಜ್ ಕೀಳ ಮಟ್ಟದಲ್ಲಿ ಮಾತಾಡಿದ್ದಾರೆ ಮೇಡಮ್ ಟಿ ಎಂ ಹಾಸ್ಪಿಟ್ಲಿಗೆ ನನ್ನ ಫೈವ್ ಟೈಮ್ಸ್ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮಾವ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ನನ್ನ ಹಸ್ಬೆಂಡೇ ಮೂರು ಸಲ ಕರ್ಕೊಂಡು ಹೋಗಿದ್ದಾರೆ ಏನಂತ ಹೇಳಬೇಕು ಅಲ್ಲಿ ಬಿದೋದೆ ಬಿದೋದೆ ಅಂತ ಹೇಳು ಏನೂ ಆಗಿಲ್ಲ ಬಿದೋದೆ ಬಿದೋದೆ ಅಂತ ಆಮೇಲೆ ಒಂದು ಸಹ ಏನಾಯ್ತು ಈ ಎಂಟಿಗೆ ಹೋಗಲೇಬೇಕಿ ಮೇಡಮ್ ಕಿವಿಲ್ ಸೋರ್ತಿದ್ದಾನೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲೂ ಹೇಳು ಬಿ ನೀನೇ ಏನೋ ಮಾಡ್ಕೊಂಬಿಟ್ಟಿ ಅಂತ ಹೇಳು ಹಿಂಗೆ ಹೇಳು ಅಂತೆಲ್ಲ ಇದೇ ಮೇಡಮ್ ಫೈವ್ ಟೈಮ್ಸ್ ಎಸ್ ಡಿ ಎಮ್ ಹಾಸ್ಪಿಟಲ್ ಧರ್ಮಸ್ಥಳಕ್ಕೆ ಹೋಗಿರೋಂಥದ್ದು ನಾನು ಎಲ್ಲ ಕೊಟ್ಟಿ ಎಲ್ಲ ಸೇರಿ ಆಗಿ ಒಂದು ಎರಡು ಕೋಟಿ ಆಗಿದೆ ಎರಡೆರಡುವರೆ ಕೋಟಿ ಆಗಿರ್ಬೋದು ಮೇಡಮ್ ನನ್ನ ಪ್ರಕಾರ ಇಷ್ಟು ಲೆಕ್ಕ ಗೊತ್ತದ ಇನ್ನೆಲ್ಲ ನನ್ನ ತಾಯಿ ತಾಯಿ ಗೊತ್ತಿರೋ ಅಂಥದ್ದು ಏನೂ ಕಮ್ಮಿ ಮಾಡಿಲ್ಲ ಮೇಡಮ್ ನನಗೆ ಏನೂ ಕಮ್ಮಿ ಕೊಟ್ಟಿಲ್ಲ ಅವ್ರಿಗೂ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಎಷ್ಟು ಚೆನ್ನಾಗಿ ಅಂದರೆ ಅದ್ದೂರಿಯಾಗಿ ಮಾಡಿಕೊಟ್ರು ಇದು ಈ ಮಟ್ಟಕ್ಕೆ ನಂಗೆ ಬರಬಾರ್ದಿತ್ತು ಈ ಮಠಕ್ ತಂದು ನಿಲ್ಸಿದಾರೆ ಅವ್ರು ಮೂ ನಾಲ್ಕು ಜನನು ಇದ್ ನ್ಯಾಯ ಒದಗಿಸ್ಕೊಡಿ ಫೋನ್ ಕಿತ್ಕೊಂಡಿದಾರೆ ಅಂದ್ರೆ ಮೇನ್ ನೀವೇ ಹೇಳಿ ಮೇಡಮ್ ಇದಕ್ಕೆ ನೀವು ಏನು ಹೇಳ್ಬೋದು ಅಂತ ನನ್ನ ತಾಯಿಯ ತಾಯಿನ ನಾನು ಕಂಪ್ಲೀಟ್ ಆಗಿ ಸತ್ತೋಗಿದಾರೆ ಅನ್ಕೊಬೇಕು ಒಂದೇ ಕಾರಣ ಏನೇ ಮಾಡಿದಾಳೆ ಅವಳು ಏನೇ ಕೊಟ್ಟಿದ್ದಾಳೆ ಅವಳು ಏನು ಕೊಟ್ಟು ನಾನು ಇನ್ಮೇಲೆ ಅನ್ನ ಹಾಕ್ತೀನಿ ಕೂಲಿ ಥರ ಬಿದ್ದೀರ ಮೂಲೆಯಲ್ಲಿ ನೀನು ಕೂಲಿ ಥರ ಇರ್ಬೇಕಣೆ ಆಮೇಲೆ ಧರ್ಮಸ್ಥಳ ಆರ್ಚ್ ಸೊಪ್ಪು ಮಾರೇ ನೀನು ಸೊಪ್ಪು ಮಾರ್ ನೀ ತಂದಾಕೆ ಮನೆಗೆ ಒಬ್ರು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಜನಕ್ಕೆ ನಾಳೆ ದಿನ ಅವರು ಹೇಳೋರ್ ನ್ಯಾಯ ಕೊಡೋರಾಗಿ ಇಲ್ಲಿ ಅವ್ರ ಎಂಟಿನೇ ಅವ್ರು ಈ ಸ್ಥಿತಿಗೆ ಬಂದು ನಿಲ್ಸಿದ್ದಾರೆ ಇದಕ್ಕೆ ದಯವಿಟ್ಟು ನಾನು ಮುಖ್ಯಮಂತ್ರಿ ಮತ್ತೆ ಗೃಹ ಸಚಿವರನ್ನ ಕೇಳ್ಕೊಳ್ಳೋದೊಂದೇ ಇದಕ್ಕೆ ನಂಗೆ ನ್ಯಾಯ ಒದಗಿಸ್ಲೇಬೇಕು ಅವ್ರ ನ್ಯಾಯ ಕೊಡ್ಸ್ಲೇಬೇಕು ನಾಲ್ಕು ಜನನು ಅರೆಸ್ಟ್ ಆಗ್ಲೇಬೇಕು ಇದು ನಾನು ಕೇಳ್ಕೊಳ್ಳೋ ಮೂರು ದಿವಸ ಆಯ್ತು ಮೇಡಮ್ ಇನ್ನೂ ಯಾವುದು ನಂಗೆ ಇನ್ನು ನ್ಯಾಯ ಸಿಕ್ಕಿಲ್ಲ ದಯವಿಟ್ಟು ನಂಗೆ ಸಿ ಈ ನೋವುಗೋಸ್ಕರ ನಾನ್ ಸಿಗಮ್ಮ ನನ್ ತಾಯಿ ತುಂಬಾ ಕೊರಗೆ ಪ್ರಾಣ ಇನ್ನೇನು ಕಳ್ಕೊಂಡ್ ಮುಡ್ತಿದ್ರು ಅವ್ರಿಗೋಸ್ಕರ ಆಮೇಲೆ ಇದಕ್ಕೆ ಜೀವ ಬೆದರಿಕೆ ಇದೆ ನನ್ನ ತಂದೆ ತಾಯಿಗೂ ಜೀವ ಬೆದರಿಕೆ ಇದೆ ಇದಕ್ಕೆ ರಕ್ಷಣೆ ಬೇಕೇ ಬೇಕು ಅಂತ ಖಂಡಿತವಾಗ್ಲೂ ಕೈ ಮುಗಿದು ಕೇಳ್ಕೊಂತಿದೀನಿ ಇದ್ರ ಮೇಲೆ ನಾನು ಇನ್ನೇನು ಮಾತಾಡೋದು ಇಂತಹ ಕೆಟ್ಟ ಮನಸ್ಥಿತಿಯವರನ್ನ ಇಂತಹ ಹುದ್ದೆಯಲ್ಲಿ ಮುಂದುವರಿಸಬಾರದೆನ್ನುವುದೇ ನಮ್ಮ ಸುಪ್ರೀಂ ಟಿವಿಯ ಒಂದು ಕಳಕಳಿ ಇಡೀ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ